ರಾಜ್ಯದಲ್ಲಿ
ಯಾರು ಮೊಬೈಲ್
ತೀವ್ರವಾದಂಥ
ಜೂಮ
ಸರಿ, ಫೋನ್ ಬಂದ್ ಮಾಡ್ರಿ.
ಒಂದು ಬರಗಾಲ, ಬಹುಶಃ ಈ ಶತಮಾನದಲ್ಲಿ ಇಂಥ ಒಂದು ಭೀಕರ ಬರಗಾಲ ನಮ್ಮ ದೇಶದಲ್ಲಿ ಅನೇಕ ರಾಜ್ಯಗಳಲ್ಲಿ ಮತ್ತು ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ರಾಜ್ಯದಲ್ಲಿ ಬಹುಶಃ 7-8 ತಾಲೂಕು ಹೊರತುಪಡಿಸಿ ಎಲ್ಲ ತಾಲೂಕುಗಳಲ್ಲಿ ಇವತ್ತೊಂದು ದಿವಸ ಬರ ಇದೆ. ಇದಾಗಿನೂ ಕೂಡ ಸರ್ಕಾರ ಕುಡಿಯುವ ನೀರಿಗೆ ಆದ್ಯತೆಯನ್ನು ಕೊಟ್ಟು ನಾವು ಕೆಲಸವನ್ನು ಮಾಡ್ತಾ ಇದ್ದೀವಿ. ಇವತ್ತು ವಿಜಯಪುರ ನಗರ ಇದಕ್ಕೆ ಮೂಲ ಇದು ಭೂತ್ನಾಳ್ ಟ್ಯಾಂಕ್. ಅವಾಗ ಈ ಕೃಷ್ಣಾ ನದಿಯಿಂದ
ಡಿಮೋ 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 ಆ ಕಡೆ ಸರ್, ಆ ಕಡೆ ಫೇಸ್ ಮಾಡಿ, ಆ ಕಡೆ ಮಾಡಿಸ್ತೀವಿ ಲೈಟಿಂಗ್ ಇಲ್ಲ.
ಯೋಜನೆ ಇರಲಾರದ ಸಂದರ್ಭದಲ್ಲಿ ಭೂತ್ನಾಳ್ ಕೆರೆಯೇ ಇಡೀ ವಿಜಯಪುರ ನಗರಕ್ಕೆ ಇವತ್ತು ದಿವಸ ನೀರು ಕೊಡ್ತಾ
ಟೈಮ್ ಸಿಕ್ಕಲ್ಲ.
ಲೈಟಿಂಗ್ ಆ ಕಡೆ ಸರ್, ಆ ಕಡೆ ಲೈಟಿಂಗ್.
ಇತ್ತು. ಇಡೀ ವಿಜಯಪುರ ನಗರಕ್ಕೆ ನೀರು ಕೊಡ್ತಾ ಇತ್ತು. ಈಗ ಜನಸಂಖ್ಯೆ ಹೆಚ್ಚಿಗಾದ್ಮೇಲೆ ಇವತ್ತು 3 ಬಾರಿ ಇವತ್ತು ದಿವಸ ವಿಜಯಪುರ ನಗರಕ್ಕೆ ಕುಡಿಯುವ ನೀರಿನ ಯೋಜನೆಗಳು ಕೃಷ್ಣಾ ನದಿಯಿಂದ ನಾವು ಮಾಡಿದೆ ಕಾಲ ಕಾಲಕ್ಕೆ. ಒಂದನೇದು ನಮ್ಮ ತಂದೆಯವರಿದ್ದಾಗ, ತದನಂತರ 2 ಬಾರಿ ಇವತ್ತು ದಿವಸ ಇದು ಆಗಿದೆ. ಫಸ್ಟ್ ಸ್ಟೇಜು
ಸಣ್ಣ ವುಡ್ ಬರ
1970ದಾಗ, 1970 ನಮ್ಮ ತಂದೆಯವರು ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ ಇದ್ದಾಗ ಕುಡಿಯ ನೀರಿನ ಯೋಜನೆ ಆಯಿತು. ವಿಜಯಪುರದಲ್ಲಿ ಡ್ರೈನೇಜ್ ಸಿಸ್ಟಮ್ ಆಯಿತು. ತದನಂತರ 91ರಲ್ಲಿ ಮತ್ತು 2010ರಲ್ಲಿ ಇದು 70 ದಶಕಕ್ಕಿಂತ ಮುಂಚಿತವಾಗಿ ಏನಿತ್ತು, 70ನೇ ಇಸ್ವಿಕ್ಕಿಂತ ಮುಂಚಿತವಾಗಿ
ಆಯ್ತು ಸರ್.
ಈ ಭೂತ್ನಾಳ್ ಕೆರೆ ವಿಜಯಪುರ ನಗರಕ್ಕೆ ಸಂಪೂರ್ಣವಾಗಿ ನೀರು ಕೊಡ್ತಾ ಇತ್ತು. ಆವಾಗ ವಾರ ಜನಸಂಖ್ಯೆ 75,000 ಏನೋ ಇತ್ತು ಅಂತ ಹೇಳ್ತಾರೆ. ಏನಪ್ಪ ಇದು 75,000 ಏನೋ ಇತ್ತು ಅಂತ ಹೇಳ್ತಾರೆ. ಈಗ ಸುಮಾರು 5 ಲಕ್ಷ 6 ಲಕ್ಷ ಜನಸಂಖ್ಯೆ ಆಗಿದೆ. ನಗರ ಭಾಳ ಬೆಳೀತಾ ಇದೆ, ನೀರು ಸಾಲ್ತಾ ಇಲ್ಲ. ಇವತ್ತು ವಿಶ್ವೇಶ್ವರಯ್ಯನವರು ಕಟ್ಟಿದಂಥ ಟ್ಯಾಂಕ್ ಇದು, ಅವರ ಇದು ಮಾಡಿದಂಥ ಟ್ಯಾಂಕ್ ಇದು ಭೂತ್ನಾಳ್ ಕೆರೆ. ಹಿಂದೆ ಅದು ಸ್ವಾಭಾವಿಕವಾಗಿ ತುಂಬ್ತಿತ್ತು. ಯಾಕೆ ನಾವು ನೋಡ್ತಿದ್ವಿ, ತೊರವಿಯಿಂದ ಏನು ಹಳ್ಳ ಬರ್ತಾಯಿತ್ತು, ಹಳ್ಳದ ಮೂಲಕ ಇವತ್ತು ನೀರು ಬಂದು ಇದು ಭೂತ್ನಾಳ್ ಕೆರೆ ತುಂಬ್ತಾ ಇತ್ತು. ಈಗ ಭಾಳ ಅನೇಕ ಅಲ್ಲೆಲ್ಲ ವಸಾಹತುಗಳು ಬಂದಿದ್ದರಿಂದ, ಈ ಶಹರ ಬೆಳೆದಿದ್ದರಿಂದ ಇವೆಲ್ಲ ಕೂಡ ಹಳ್ಳಗಳೆಲ್ಲನೂ ಕೂಡ ಭಾಳಷ್ಟು ಮುಚ್ಚಿ ಹೋಗಿದ್ರಿಂದ, ಅತಿಕ್ರಮಣ ಆಗಿದ್ದರಿಂದ ಆ ಹಳ್ಳಗಳನ್ನ ನಾವು ಕಳ್ಕೊಂಡಿದ್ವಿ. ಇವತ್ತು ಆ ಪ್ರಮಾಣದವಾಗಿ ನೀರು ಬರ್ತಾ ಇಲ್ಲ, ಆ ಪ್ರಮಾಣವಾಗಿ ಮಳೆನೂ ಆಗಿಲ್ಲ. ಈ ಮಧ್ಯೆ ನಾನು ಕೆರೆ ತುಂಬು ಯೋಜನೆಯಲ್ಲಿ ಸಪ್ತ ಕೆರೆಗಳಲ್ಲಿ ಇದನ್ನು ಮೊದಲು ಇರಲಿಲ್ಲ ಮೂಲತಃ ಭೂತ್ನಾಳ್ ಕೆರೆ. ಹಿಂದಾಗಡೆ ವಿಚಾರ ಮಾಡಿ ನಾವು ಅದನ್ನು ಭೂತ್ನಾಳ್ ಕೆರೆ ಒಂದು ಸೇರಿಸಿದ್ದೆ. ಅದು ನೀರು ಸೇರಿಸಿದಾಗೂ ಕೂಡ ಈಗ ತೀವ್ರವಾದ ಅದು ಕೆರೆ ಒಂದು ದಿವಸ ಬರದಾಗಿದೆ. ಸುಮಾರು 7-8 ವಾರ್ಡಿಗೆ ಇದು ನೀರನ್ನು ಕೊಡಲಿಕ್ಕೆ ಸಾಧ್ಯ ಆಗಿತ್ತು. ಈಗ ಅನಿವಾರ್ಯವಾಗಿ ಇವತ್ತೊಂದು ದಿವಸ ನಾವು ತಿರುಗುಂದಿ ಇದರಲ್ಲಿ ಇದಕ್ಕೆ ಭೂತ್ನಾಳ್ ಕೆರೆ ತುಂಬಿಕೊಳ್ಳೋಕೆ ನಾವು ಇಟ್ಕೊಂಡಿರಲಿಲ್ಲ. ಯಾಕಂದ್ರೆ ಒಂದು ಕೆರೆ ತುಂಬುವ ಯೋಜನೆ ಇದೆ, ಸ್ವಾಭಾವಿಕವಾಗಿ ಮಳೆ ನೀರು ಬರ್ತದೆ ಅಂಥೇಳಿ.
ಹೋಗೇ ಬಿಡ್ತೀನಿ ಗಪ್ರಿ ಸಾಕು.
ಈಗ ನಾವು ಈ ತಿರುಗುಂದಿ ಅಕ್ವಾಡಕ್ಟ್ನಿಂದ ಭೂತ್ನಾಳ್ ಕೆರೆಗೆ ನೀರು ಕೊಡುವುದೇ ಒಂದು ಅನಿವಾರ್ಯವಾದ ಮಾರ್ಗ. ಹೀಗಾಗಿ ನಾನು ಭಾಳ ದಿವಸದಿಂದ ಪ್ರಯತ್ನ ಮಾಡ್ತಾ ಇದ್ದೆ ಅದನ್ನು, ಅದಕ್ಕೆ ಒಂದು ತಿರುಗುಂದಿ ಅಕ್ವಾಡಕ್ಟ್ನಿಂದ ಒಂದು ಕನೆಕ್ಷನನ್ನು ಕೊಡಬೇಕು ಅಂಥೇಳಿ. ಇರಿಗೇಷನ್ ಡಿಪಾರ್ಟ್ಮೆಂಟ್ನವ್ರು ಮಾಡಿದಾಗ ಸುಮಾರು 7 ಕೋಟಿ 7 ಕೋಟಿ 57 ಲಕ್ಷ ಆಗಿತ್ತು.
7 ಕೋಟಿ.
ಕಾರ್ಪೊರೇಷನ್ದವರು ಸುಮಾರು 3 ಕೋಟಿ ಅಷ್ಟು ಹಣವನ್ನು ಇಟ್ಟಿದ್ರು. ಅಡಿಷ್ನಲ್ ಹಣನೂ ನಾವು ಕೊಡಿಸ್ತೀನಿ, ಏನಾದ್ರು ಮಾಡೋಣ ಅಂಥೇಳಿ. ಅದು 0 to ಇದರಿಂದ ಬರ್ತಿತ್ತು, ಸ್ವಲ್ಪ ದೂರ ಆಗ್ತಾಯಿತ್ತು, ಅದಕ್ಕೆ 7 ಕೋಟಿ ರೂಪಾಯಿ ಇದು ಅಲ್ಲ ಆಗಿತ್ತು. ಈಗ ಇದನ್ನು ಪರ್ಯಾಯವಾಗಿ ಒಂದು ದಿವಸ ಇಲ್ಲಿಂದ ನಾವೇನು ಈಗ ತಾವು ಇದು ಮಾಡಿದ್ರಲ್ಲ, ಇಲ್ಲಿಂದ ನಾವು ಸೈಫನ್ ಮಾಡ್ಕೋತಾ ಇರ್ತೀವಿ. ನಾನು ಎಲ್ಲಿನೂ ಕೂಡ ಅಕ್ವಾಡಕ್ಟ್ ಪಂಚರ್ ಮಾಡೋಕ್ಕೆ ಕೊಟ್ಟಿಲ್ಲ. ಯಾಕಂದ್ರೆ ಒಮ್ಮೆ ಪಂಚರ್ ಮಾಡಿದರೆ ಬೇರೆ ಬೇರೆಯವ್ರು ಕೆಳಕ್ಕೆ ಬರ್ತದೆ, ನಾಳೆ ಅದು ಹಾಳಾಗಿ ಹೋಗ್ಬಿಡ್ತದೆ ಅಕ್ವಾಡಕ್ಟ್.
ಕಾಲು ಮರ
ಯಾಕಂದ್ರೆ ನನಗೆ ಭಾಳ ಇದರಿಂದ ಹೇಳಬೇಕಾಗ್ತದೆ ಕಾಳಜಿ ಏನಿದೆ. ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಒಂದು ಸಲ ನನ್ನ ಕರೆದ್ರು ಮಧ್ಯಾಹ್ನ 2 ಗಂಟೆಗೆ. ಅವ್ರು ನಾನು ಆಶ್ರಮಕ್ಕೆ ಹೋದೆ. ಆಶ್ರಮಕ್ಕೆ ಹೋದಾಗ ಏನಪ್ಪ ಅಂತ ಇಲ್ಲ ಕುಂಡು ಒಂದು ಮಾತು ಹೇಳ್ಬೇಕಾಗಿದ್ದು ನಿಮಗೆ, ಈ ಅಕ್ವಾಡಕ್ಟ್ ಮೇಲೆ ನೀವು ಗಾಡಿ ಹಾಗೆ ಹೈಲಕ್ಕೆ ಹೋಗೋಕ್ಕೆ ಇದು ಮಾಡಿದಿರಿ, ವಯಡಕ್ಟದು ಮಾಡಿದಿರಿ, ಆದರೆ ಅದನ್ನು ಅದ್ರ ಮೇಲೆ ವೆಹಿಕಲ್ಸ್ ಹೋಗೋದು ಬೇಡ. ಯಾಕಂದ್ರೆ ಅದು ವೆಹಿಕಲ್ಸ್ ಹೋಗೋದ್ರಿಂದ ಅದು ದುರ್ಬಲಗೊಳ್ತೈತೆ, ಅದು ವೀಕನ್ ಆಗುತ್ತೆ. ಅದ್ರದ್ದೇನು ಅಕ್ವಾಡಕ್ಟು ಯಾವತ್ತೋ ಏನೋ ಒಂದು ಇದರಿಂದ ಆಗಿದೆ ನಿಮ್ಮಿಂದ, ಅದು ನಾಳೆ ಮುಂದೆ ವೀಕ್ ಆಗಿದ್ದು ಆದರೆ ಮುಂದೆ ಅದರ ಆಯುಷ್ಯ ಕಡಿಮೆ ಆಗುತ್ತೆ, ಲೈಫ್ ಕಡಿಮೆ ಆಗುತ್ತೆ, ಮತ್ತು ದುರ್ಬಲಗೊಳ್ತದೆ, ಲೀಕೇಜಸ್ ಆಗ್ತವೆ, ಹಿಂಗೆಲ್ಲ ಆಗ್ತವು.
ಯಾರು
ಅದ್ರ ಮೇಲೆ ಅಡ್ಡಾಡುವಂಥ ಅನಿವಾರ್ಯತೆ ಯಾರಿಗೂ ಇಲ್ಲ. ನನಗೆ ನೀವು ಹೋಗಬೇಡ್ರಿ, ಯಾರಿಗೂ ಹೋಗ್ಬೇಡ್ರಿ, ಗೇಟ್ ಹಾಕ್ಸ್ರಿ ಅಂತೇಳಿ.
ಹಸಿರು ಸರಿ ಕಡೆ
ಅದ್ರ ಸಲ ಅವ್ರು ಹೇಳಿದ ಮೇಲೆ 8-10 ಕಡೆ ನಾವು ಎಲ್ಲ ಕಡೆ ಗೇಟ್ ಹಾಕ್ಸಿದ್ರೆ ಮೇಲೆ ವೆಹಿಕಲ್ ಹೋಗೋದನ್ನ ನಾವು ಸ್ಟಾಪ್ಸ್ ಮಾಡಿಸಿದ್ವಿ.
ಜರ ಫೇಸ್ ಕಡೆ ಮಾಡ್ತಾರೆ.
ಅದು ಅವರ ಕಾಳಜಿ ಎಷ್ಟಿತ್ತು ಅಂದರೆ, ಇದು ಅಕ್ವಾಡಕ್ಟು ಒಂದು ಮಾದರಿಯಾದಂಥ ಅಕ್ವಾಡಕ್ಟು, ಏಷ್ಯಾದಲ್ಲಿ ಅತ್ಯಂತ ದೊಡ್ಡದಾದಂಥ ಅಕ್ವಾಡಕ್ಟ್ ಇದು ವಯಡಕ್ಟು. ಬರೀ ನೀರು ಹರಿತಿದ್ರೆ ಅದಕ್ಕೆ ಅಕ್ವಾಡಕ್ಟ್ ಅಂತೀವಿ, ಅದ್ರ ಮೇಲೆ ಸ್ಲ್ಯಾಬ್ ವೆಹಿಕಲ್ ಹಾಕಿದ್ರೆ ಅದಕ್ಕೆ ವಯಡಕ್ಟ್ ಅಂತೀವಿ ನಾವು ಅದಕ್ಕೆ. ಹೀಗಾಗಿ ಅದನ್ನು ಬಾಳ್ಬೇಕು ಅಂತ ಹೇಳಿ ಕಲ್ಕೊಂಡು ಸುಮ್ಮನೆ ಇವತ್ತೊಂದು ಸಂದರ್ಭದಲ್ಲಿ ಜಾಪಿಸ್ತಾರೆ. ನಾವು ಇದಕ್ಕೆಲ್ಲೂ ಕೂಡ ಪಂಕ್ಚರ್ ಮಾಡೋಕ್ಕೆ ಕೊಟ್ಟಿಲ್ಲ ಇವತ್ತೊಂದು ದಿವಸ.
ಇವತ್ತು ಸೈಫನ್ ಮಾಡೋಕ್ಕೆ ಒಂದು ದಿವಸ ಅನಿವಾರ್ಯವಾಗಿ ಸೈಫನ್ ಮಾಡ್ಕೊಂಡು ನೀರು ತೊಗೊಂಡು ಅದನ್ನು ಇಲ್ಲಿಂದ ತಗೊಂಡು ಹೋಗಿ ಸುಮಾರು 800 ಮೀಟರು ಇವತ್ತು ನಾವು ಭೂತನಾಳ ಕೆರೆಗೆ ಈಗ ಟೆಂಪ್ರರಿಯಾಗಿ ತುಂಬ್ತೀವಿ ಮತ್ತು ಟೆಂಡರ್ನೂ ಕೂಡ ಯಾಕೆ ಹೇಳಿದ್ದೀನಿ. ಈಗ ಪರ್ಮನೆಂಟ್ ಅದನ್ನು ವ್ಯವಸ್ಥೆಯನ್ನು ಮಾಡೋಕ್ಕೆ ಅಥವಾ 1200 mm ಅಲ್ಲ, 1200 mm ಎರಡು ಪೈಪ್ಗಳನ್ನ ಹಾಕಿ ಇನ್ನೊಂದು ಸಲಹೆಯನ್ನು ಕೂಡ ನೀರಾವರಿ ಇಲಾಖೆ ಕೊಟ್ಟರು. ಸೈಫನ್ ಆಗಿ ನೀರು ಹೋಗ್ತದೆ ಗ್ರಾವಿಟಿ ಮೇಲೆ, ಆದರೂ ಕೂಡ ಒಂದು ಸ್ಟೋರೇಜನ್ನು ಕೂಡ ಮಾಡ್ಕೊಳ್ಳಿ, ಒಂದು ಪಂಪನ್ನು ಹಾಕ್ಕೊಳ್ಳಿ, ಶಾಶ್ವತವಾದೊಂದು ನೀರಿನ ಯೋಜನೆ ಆಗಿಬಿಡಲಿ ಅಂತ ಹೇಳಿ ಇದನ್ನು ಹೇಳಿದ್ರು. ಅಪಾಕೋರಾಗಿ ಮಾಡಿಫಿಕೇಶನ್ ಮಾಡಿ ಇನ್ನೊಂದು 3-4 ದಿವಸದಲ್ಲಿ ಅದನ್ನೆಲ್ಲ ಪ್ರಿಪ್ರೇಷನ್ ಮಾಡ್ತಾರೆ, ಅದನ್ನು ಟೆಂಡರ್ ಕರಿತೀವಿ. ಈಗ ತಾತ್ಕಾಲಿಕವಾಗಿ 19ನೇ ತಾರೀಕಿಗೆ ಅವತ್ತೊಂದು ದಿವಸ ನೀರನ್ನು ಬಿಟ್ಟಿದ್ದಾರೆ. ಅದು ಬಂದಮೇಲೆ ಅವತ್ತೊಂದು ದಿವಸ ಬಹುಶಃ 2 ದಿವಸ ತಗೋತದೆ, ಒಂದು ದಿವಸ 48 ಅವರ್ಸು. 21ನೇ ತಾರೀಕಿಗೆ ಅವತ್ತೊಂದು ದಿವಸ ಕೆರೆ ತುಂಬಲಿಕ್ಕೆ ಸಾಧ್ಯ ಆಗ್ತದೆ, ಪ್ರಾರಂಭ ಆಗ್ತದೆ. ಕುಡಿಯೋ ನೀರನ್ನು ಕೂಡ ನಾವು ಕೊಡುವಂಥ ಕೆಲಸ ಮಾಡ್ತೀನಿ. ಇದರ ನಂತರ ನಾನು ಮೀಟಿಂಗನ್ನು ಕೂಡ ಇಟ್ಕೊಂಡಿದ್ದೀನಿ. ಹೋದ ಸಲ ನಾನು ಕಾರ್ಪೊರೇಷನ್ದಲ್ಲಿ ಭಾಳಷ್ಟು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದೆ. ಅವತ್ತೊಂದು ದಿವಸ ಖಾಸಗಿ ಬೋರ್ವೆಲ್ಗಳನ್ನ, ಬಾವಿಗಳನ್ನ ಎಲ್ಲನೂ ಕೂಡ ಇದು ಮಾಡಿದ್ವಿ. ಅದೆಲ್ಲವನ್ನು ಕೂಡ ಈಗ ನಾನು ನನ್ನ ರಿವ್ಯೂವನ್ನು ಮಾಡ್ತೇನೆ. ಈಗ
ಸರ್, ಬೇರೆ ಕೆರೆಗಳು ತುಂಬೋದಕ್ಕೆ ಏನಾದ್ರು
24 ಅವರ್ ಕನೆಕ್ಷನ್ ಕೊಟ್ಟಾರೆ, ಅದೇ 24 ಅವರ್ ಸುಮಾರು ವಾರ್ಡ್ಗಳಿಗಿನ್ನೂ ನೀರು ಬರಕ್ತಿಲ್ಲ. ಅದು
ಈಗ ಬದಲು 24 ಅವರ್ಸ್ ಬೇಡ ಸ್ವಾಮಿ, ಈಗ 13 ದಿವಸ ಕೊಡ್ತಾ ಇದ್ದಾರೆ.
ಅಲ್ಲ ಕನೆಕ್ಟ್ ಅಲ್ಲೂ ನೀರು ಬರುತ್ತೆ ಸರ್, 7-7 ದಿನ ನೀರು ಬರುತ್ತಲ್ಲ
ಸ್ವಲ್ಪ ಪ್ರಾಕ್ಟಿಕಲ್ ಹೋಗಿ. ಅದಕ್ಕೆ ಈಗ ಮೊದಲು ದಿವಸಕ್ಕೊಮ್ಮೆ ನೀರು ಕೊಡೋಣಂತೆ, 2 ದಿವಸಕ್ಕೊಮ್ಮೆ 3 ದಿವಸಕ್ಕೊಮ್ಮೆ ನೀರು ಕೊಡೋಣಂತೆ. ಈಗ 24 ಅವರ್ಸ್ ಆಮೇಲೆ ಮಾತಾಡೋಣ. Let us be practical, ಸ್ವಲ್ಪ ಸ್ವಲ್ಪ ಪ್ರಾಕ್ಟಿಕಲ್ ಆಗಿ.
sir, ಅಲ್ಲೂ ನೀರು ಬರುತ್ತಲ್ಲ, 7-7 ದಿನ ನೀರು ಬರುತ್ತಲ್ಲ.
ಈಗ 13 ದಿವಸಕ್ಕೊಮ್ಮೆ ನೀರು ಹೋಗ್ತಾ ಇದೆ. ಯಾಕಂದ್ರೆ ಏನಾಗ್ತದೆ, ಈ 7 ವಾರ್ಡಿಂದು ಅದ್ರ ಮೇಲೆ ಪ್ರೆಷರ್ ಬೀಳ್ತದೆ, ಅದ್ರ ಮೇಲೆ ಪ್ರೆಷರ್ ಬರೋದ್ರಿಂದ ಒಂದು ದಿವಸ ಇದು ಆಗ್ತದೆ. ಈ 7 ವಾರ್ಡಿದ್ದು ಉಳ್ಳೋಡ್ ಇರಲಿಲ್ಲ ಆ ಯೋಜನೆ ಮೇಲೆ. ಹೀಗಾಗಿ ನಾವು ಅದನ್ನ ಬ್ಯಾಲೆನ್ಸ್ ಮಾಡಬೇಕಾಗ್ತದೆ.
ಸುನಿಲ್.
ಈಗ ನಾವು ಸದ್ಯ ನಮ್ಮ ಪರಿಸ್ಥಿತಿ ಇವತ್ತೊಂದು ದಿವಸ ಪ್ರಾಕ್ಟಿಕಲ್ ಆಗಿ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು.